ನಮಸ್ತೆ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಕಾವ್ಯ ಆಚಾರ್. ಸುದ್ದಿಗೂ ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಇರಾನ್ ಬೆಂಬಲಕ್ಕೆ ನಿಂತ ಚೀನಾ, ರಷ್ಯಾ ಮೂರನೇ ಮಹಾಯುದ್ಧಕ್ಕೆ ಮುನ್ನಡಿಯಾಗುತ್ತಾ ಮಧ್ಯಪ್ರಾಚ್ಯ. ಮತ್ತೊಂದೆಡೆ ಹೋರ್ಮುಜ್ ಜಲಸಂಧಿ ಮುಚ್ಚುವ ವಾರ್ನಿಂಗ್. ಫೈಟರ್ ಜೆಟ್ ಬಳಿ ಇಸ್ರೇಲ್ನಿಂದ ಅಟ್ಯಾಕ್. ಖೈಬರ್ ಶೇಖ್ ಕ್ಷಿಪಣಿ ಬಳಸಿ ಇರಾನ್ನಿಂದಲೂ ದಾಳಿ. ಟೆಲ್ ಅವೀವ್, ಹೈಫಾದ ಜನರು ತತ್ತರ. ಹದಿಮೂರು ಕೋಟಿ ವೆಚ್ಚದಲ್ಲಿ ಎಪ್ಪತ್ತೈದು ಸಮುದಾಯ ಭವನಗಳಿಗೆ ಅನುಮೋದನೆ. ಕಾಮಗಾರಿಗೆ ವರ್ಕ್ ಆರ್ಡರ್ ಕೊಡಲು ಸರ್ಕಾರದಿಂದ ವಿಳಂಬ. ರಾಜೀನಾಮೆ ಬಾಂಬ್ ಕೈ ಸಿಡಿಸಿದ ಶಾಸಕ ರಾಜು ಕಾಗೆ. ಜಮೀರ್ ಅಹಮದ್ ಎರಡು ಖಾತೆಯಲ್ಲಿ ಅಕ್ರಮ ಆರೋಪ. ಸಚಿವರ ವಿರುದ್ಧ ದೂರು ನೀಡಲು ಜೆಡಿಎಸ್ ನಿರ್ಧಾರ. ಮತ್ತೊಂದೆಡೆ ಸಿಎಂ ಸಿದ್ದರಾಮಯ್ಯ ದೆಹಲಿ ಪ್ರವಾಸ. ತಡರಾತ್ರಿ ಮಹಿಳೆ ಪ್ರತ್ಯಕ್ಷ, ಭಕ್ತರ ಆಕ್ರೋಶ. ಮಠದಿಂದಲೇ ಸ್ವಾಮೀಜಿ ಹೊರಹಾಕಿದ ಗ್ರಾಮಸ್ಥರು. ಬೆಳಗಾವಿಯ ಮೂಡಲಗಿ ತಾಲೂಕಿನ ಶಿವಾಪುರದಲ್ಲಿ ಹೈಡ್ರಾಮಾ. ಕೈ ಶಾಸಕ ಬಿಆರ್ ಪಾಟೀಲ್ ಅವರ ಬೆನ್ನಲ್ಲೇ ಮತ್ತೊಬ್ಬ ಕೈ ಶಾಸಕ ರೆಬೆಲ್ ಆಗಿದ್ದಾರೆ. ಇನ್ನು ಸ್ವಪಕ್ಷದ ವಿರುದ್ಧವೇ ಮತ್ತೊಬ್ಬ ಕೈ ಶಾಸಕ ಗಂಭೀರವಾದಂತಹ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ನನ್ನದು ಶಾಸಕ ಇನ್ನ ಬಿಆರ್ ಪಾಟೀಲ್ನಂತಹ ಪರಿಸ್ಥಿತಿಯಾಗಿದೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಹಾಗಾದ್ರೆ ಆ ಶಾಸಕ ಯಾರು? ಸ್ವಪಕ್ಷದ ವಿರುದ್ಧವೇ ಮತ್ತೊಬ್ಬ ಶಾಸಕ ಗಂಭೀರವಾದಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ನನ್ನದು ಶಾಸಕ ಬಿಆರ್ ಪಾಟೀಲ್ನಂತಹ ಪರಿಸ್ಥಿತಿಯೇ ಆಗಿದೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಬೆಳಗಾವಿಯ ಕಾಗವಾಡದಲ್ಲಿ ಶಾಸಕ ರಾಜು ಕಾಗೆ. ಬೆಳಗಾವಿಯ ಕಾಗವಾಡದಲ್ಲಿ ಹದಿಮೂರು ಕೋಟಿ ವೆಚ್ಚದಲ್ಲಿ ಎಪ್ಪತ್ತೈದು ಸಮುದಾಯ ಭವನಕ್ಕೆ ಅನುಮೋದನೆಯನ್ನ ಆಗಿದೆ. ಆದರೆ ಕಳೆದ ಎರಡು ವರ್ಷದಿಂದ ವರ್ಕ್ ಆರ್ಡರ್ ಆಗ್ತಾ ಇಲ್ಲ. ಇನ್ನ ಕಾಮಗಾರಿ ವರ್ಕ್ ಆರ್ಡರ್ ಕೊಡೋಕೆ ಸರ್ಕಾರ ತುಂಬಾನೇ ವಿಳಂಬ ಮಾಡ್ತಾ ಇದೆ. ನಾನು ಕೂಡ ಎರಡು ದಿನಗಳಲ್ಲಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡ್ತೇನೆ ಅಂತ ಒಂದು ಬಾಂಬ್ ಕೂಡ ಸಿಡಿಸಿದ್ದಾರೆ ಸ್ವಪಕ್ಷದ ವಿರುದ್ಧವೇ. ಇನ್ನ ಎರಡು ದಿನಗಳಲ್ಲಿ ಸಿಎಂ ಅವರನ್ನ ಭೇಟಿಯಾಗ್ತಾರಂತೆ. ಭೇಟಿಯಾಗಿ ರಾಜೀನಾಮೆಯನ್ನ ಕೂಡ ಸಲ್ಲಿಕೆ ಮಾಡಬಹುದು ಎನ್ನಲಾಗ್ತಾ ಇದೆ. ಹೀಗೆ ಆದ್ರೆ ರಾಜೀನಾಮೆ ಕೊಡಬಹುದು ಅಂತ ಕೈ ಶಾಸಕ ಹೇಳ್ತಾ ಇರುವಂತದ್ದು. ನೋಡಿ, ಬಿ ಆರ್ ಪಾಟೀಲ್ ಒಂಬೈನೂರು ಮನೆ ಹಂಚಿಕೆಯಾಗಿದೆ ಉತ್ತರ ಕರ್ನಾಟಕದಲ್ಲಿ. ಆದ್ರೆ ಮನೆಯ ಹಂಚಿಕೆ ಆದಂತಹ ಸಂದರ್ಭದಲ್ಲಿ ಲಂಚವನ್ನ ಪಡೆದುಕೊಂಡು ಮನೆ ಹಂಚಿಕೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಅದೇ ಶಾಸಕನ ಪರಿಸ್ಥಿತಿ ನನಗೂ ಕೂಡ ಬಂದಿದೆ ಅಂತ ಶಾಸಕ ರಾಜು ಕಾಗೆ ಅವರು ಹೇಳಿರುವಂತದ್ದು. ಹಾಗಾದ್ರೆ ಯಾವ ವಿಚಾರದಲ್ಲಿ ಏನ್ ಎಕ್ಸಾಕ್ಟ್ ಆದಂತಹ ಮಾಹಿತಿಯನ್ನ ನೀಡಿದ್ದಾರೆ ನೋಡ್ತಾ ಹೋಗೋಣ.
ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದ್ರಲ್ಲ, ಅವ್ರ ಅಪ್ಪನ ನಂದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನು ಸುಳ್ಳಲ್ಲ, ಅದು ಖರೇನ ಐತೆ. ಅದು ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು ಬಿ ಆರ್ ಪಾಟೀಲ್ಗೆ ಆ ಸಾಥ್ ಬೆಂಬಲಿಸು. ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದು. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಳ್ಳಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊಳ್ಳಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದ ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೇವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಯಾಕೆ? ಹದಿಮೂರು ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ ಎಪ್ಪತ್ತೆರಡು ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಇಪ್ಪತ್ತೈದು ಮೂವತ್ತು ಇದೆ. ಈಗ ನಾನು ಇವ್ರು ಕೇಳಿ, ನಾನು ವಾಲಿಯವರಿಗೆ ಇಪ್ಪತ್ತೈದು ಕೊಟ್ಟಿದ್ದೇವ್ರಿಗೆ ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ? ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು ಎರಡು ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನ್ ನಿಮಗ್ ಕೇಳ್ತಾ ಇದ್ದೆ, ಸರ್ಕಾರದವ್ರು ಯಾಕೆ ಕೊಡ್ತಾರೆ? ಎರಡು ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನ್ ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಬೇಡಿಕೆ ಇಡ್ತಾ ಇಡ್ತಾ ಇದಾರ ಅಥವಾ
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನ್ ಬಿ ಆರ್ ಪಾಟೀಲ್ ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು ಮತ್ತ.
ಬಿ ಆರ್ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ ಸರ್ ಅದಕ್ಕಂತ ಸರ್.
ಎರಡೆರಡು ವರ್ಷ ಕೊಡ್ತೀನಿ ಇದ್ರ ಅರ್ಥೇನ? ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ ಬಿ ಆರ್ ಪಾಟೀಲ್ ಹೇಳಿದಾರಲ್ಲ, ಅವ್ರ ಅಪ್ಪನ ನಂದು ಪರಿಸ್ಥಿತಿ ಆಗೈತಿ. ಬಿ ಆರ್ ಪಾಟೀಲ್ ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನ್ ಸುಳ್ಳಲ್ಲ, ಅದು ಖರೇನ ಐತೆ ಅದು.
ಹೌದೌದು.
ನಂದು ತಗೋರಿ ಅದನ್ನ. ರಾಜು ಕಾಗೇರು ಬಿ ಆರ್ ಪಾಟೀಲ್ಗೆ ಆ ಸಾಥ್ ಬೆಂಬಲಿಸು. ಮತ್ತ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದು. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ ಮುಖ್ಯಮಂತ್ರಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿ ಕೊಟ್ಟರು. ಇಪ್ಪತ್ತೈದು ಕೋಟಿದಲ್ಲಿ ಹನ್ನೆರಡು ಕೋಟಿ ರೂಪಾಯಿ ರಸ್ತೆ ತಗೊಳ್ಳಿ, ಹದಿಮೂರು ಕೋಟಿ ರೂಪಾಯಿ ಸಮುದಾಯ ಭವನ ತಗೊಳ್ಳಿ, ಹದಿಮೂರು ಕೋಟಿ ರೂಪಾಯಿ ಎರಡು ವರ್ಷ ಆಯ್ತು ನಮಗೆ. ಎಂದ ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೇವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ.
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಎಸ್ ಪ್ರಶಾಂತ್, ನೋಡಿ ಇಲ್ಲಿ ಬಿ ಆರ್ ಪಾಟೀಲ್ ಅಂತೆ ನನ್ನ ಪರಿಸ್ಥಿತಿಯೂ ಕೂಡ ಆಗಿದೆ ಅಂತ ರಾಜು ಕಾಗೆ ಅವರು ಹೇಳ್ತಾ ಇರುವಂತದ್ದು. ಅದರ ಜೊತೆಗೆ ಹದಿಮೂರು ಕೋಟಿ ವೆಚ್ಚದಲ್ಲಿ ಎಪ್ಪತ್ತೈದು ಸಮುದಾಯ ಭವನಗಳಿಗೆ ಒಂದು ಕೊಡ್ಬೇಕಾಗಿತ್ತು ಅನುದಾನವನ್ನ, ಆದ್ರೆ ಕೊಡೋಕಾಗ್ತಾ ಇಲ್ಲ. ಹೀಗೆ ಮುಂದುವರಿತು ಅಂದ್ರೆ ಎರಡು ದಿನದಲ್ಲಿ ಸಿಎಂ ಭೇಟಿ ಮಾಡ್ತೀನಿ, ಹಾಗೆ ರಾಜೀನಾಮೆಯನ್ನ ಕೂಡ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ರಾಜು ಕಾಗೆ ಅವರು. ಇನ್ನ ಪ್ರಸ್ತುತವಾದಂತಹ ಪರಿಸ್ಥಿತಿ ಹೇಗಿದೆ, ಏನ್ ಆರೋಪ ಮಾಡ್ತಾ ಇದ್ದಾರೆ?
ಹಾ, ಖಂಡಿತ ಕಾವ್ಯ, ಏನಂತಂದ್ರೆ ಅವರ ಆಡಿಯೋ ವೈರಲ್ ಬೆನ್ನಲ್ಲೇ ಏನಂತಂದ್ರೆ ಮತ್ತೊಂದು ಸಂಕಷ್ಟ ಇದೀಗ ಕೈ ಸರ್ಕಾರಕ್ಕೆ ಎದುರಾಗಿರುವಂತದ್ದು. ಸ್ವಪಕ್ಷದ ವಿರುದ್ಧವೇ ಕಾಗವಾಡ ಶಾಸಕ ರಾಜು ಕಾಗೆ ಅಂತಂದ್ರೆ ಮತ್ತೊಂದು ಗಂಭೀರ ಆರೋಪವನ್ನ ಮಾಡೋದ್ರ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಸಹ ಇಲ್ಲಿ ವ್ಯಕ್ತಪಡಿಸ್ತಾ ಇರುವಂತದ್ದು. ಏನು ಬೆಳಗಾವಿ ಜಿಲ್ಲೆಯ ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಅವರ ನಿಧಿಯಿಂದ ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಟ್ಟು ಎಪ್ಪತ್ತೈದು ಏನು ಸಮುದಾಯ ಭವನಗಳನ್ನ ಇಲ್ಲಿ ಮಂಜೂರಾತಿ ಆಗಿರುವಂತದ್ದು. ಮಂಜೂರಾತಿ ಆದರೂ ಸಹ ಅಧಿಕಾರಿಗಳು ಮತ್ತು ಏನು ಸಂಬಂಧಪಟ್ಟಂತ ಸಚಿವರು ಸಹ ವರ್ಕ್ ಆರ್ಡರ್ ಕೊಡೋದಕ್ಕೆ ಇಲ್ಲಿ ಹಿಂದೇಟು ಹಾಕ್ತಾ ಇದ್ದಾರೆ ಎಂಬ ಗಂಭೀರ ಆರೋಪವನ್ನ ಸಹ ಇಲ್ಲಿ ರಾಜು ಕಾಗೆ ಏನು ಮಾಡ್ತಿರುವಂತದ್ದು. ಇದಷ್ಟೇ ಅಲ್ಲದೆ ಏನಂತಂದ್ರೆ ಬಿ ಆರ್ ಪಾಟೀಲ್ ಅವರ ಪರನು ಸಹ ಇಲ್ಲಿ ಬ್ಯಾಟ್ ಸಹ ಬೀಸಿರುವಂತದ್ದು. ಬಿ ಆರ್ ಪಾಟೀಲ್ ಅವರ ಪರಿಸ್ಥಿತಿ ನನಗೂ ಸಹ ಇಲ್ಲಿ ಎದುರಾಗಿರುವಂತದ್ದು. ಈ ಇದೇ ರೀತಿ ಮುಂದುವರೆದರೆ ನಾನು ಎರಡು ದಿನಗಳಲ್ಲಿ ಏನು ಮುಖ್ಯಮಂತ್ರಿ ಅವರ ಕಡೆ ಹೋಗಿ ರಾಜೀನಾಮೆ ಸಲ್ಲಿಸಿದ್ರು ಸಲ್ಲಿಸಬಹುದು ಎಂಬ ಹೇಳಿಕೆಯನ್ನು ಸಹ ಇಲ್ಲಿ ನೀಡಿರುವಂತದ್ದು. ಒಟ್ಟಾರೆಯಾಗಿ ನೋಡೋದ್ರ ಕಾವ್ಯ ಅಂತಂದ್ರೆ ಸರ್ಕಾರ ಏನಂತಂದ್ರೆ ಬಂದಾಗ ನಡೆದ ಗ್ಯಾರಂಟಿ ಯೋಜನೆಗಳಲ್ಲಿ ಮುಳುಗಿತ್ತು. ಅದೇ ಎಲ್ಲ ಒಂದು ಕಡೆ ಏನು ಸರ್ಕಾರಕ್ಕೆ ಕುತ್ತು ಬರುತ್ತಾ ಎಂಬ ಪ್ರಶ್ನೆಯೂ ಸಹ ಇದೀಗ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು Kavya.
Yes, thank you Prashanth ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಕಾಮಗಾರಿ ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ, ಎರಡು ವರ್ಷ ಆಯ್ತಂತೆ. ಈ ಕುರಿತಂತೆ ಮಾಹಿತಿಯನ್ನ ನೀಡಿ ನಾ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ನೋಡಿ, ಇಲ್ಲಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ವಿರುದ್ಧವಾಗಿ ವಿಪಕ್ಷಗಳು ಏನಾದ್ರೂ ವಾಗ್ದಾಳಿಯನ್ನ ನಡೆಸಿತ್ತು ಅಂತಂದ್ರೆ ಓಕೆ, ಏನೋ ರಾಜಕೀಯ ಅಂತ ಅನ್ಬೋದಿತ್ತು. ಆದ್ರೆ ಸ್ವಪಕ್ಷದವರೇ ಪ್ರತಿ ಬಾರಿಯೂ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಿ ಆರ್ ಪಾಟೀಲ್ ಅವರ ಒಂದು ಆಡಿಯೋ ಅದು ವೈರಲ್ ಆಯ್ತು, ಅದಾದ ನಂತರ ಈ ರೀತಿ ಆಯ್ತು, ಈ ಪರಿಸ್ಥಿತಿ ಇದೆ ಅಂತ ಸಿಎಂ ಅವರ ಹತ್ರ ಕೂಡ ಹೇಳಿದ್ರು, ಓಕೆ. ಅದೇ ಇಲ್ಲಿ ರಾಜು ಕಾಗೆ ಅವರು ಕೂಡ ಅದೇ ಮಾತನ್ನೇ ಹೇಳ್ತಾ ಇದ್ದಾರೆ, ನನ್ನ ಪರಿಸ್ಥಿತಿ ಕೂಡ ಸೇಮ್ ಶಾಸಕ ಬಿ ಆರ್ ಪಾಟೀಲ್ ಅವರ ತರನೇ ಆಗಿರುವಂತದ್ದು, ಅದೇ ಪರಿಸ್ಥಿತಿ ಮುಂದುವರೆದಿದೆ. ಹೀಗೆ ಪರಿಸ್ಥಿತಿ ಮುಂದುವರಿತು ಅಂತಂದ್ರೆ ನಾನು ಇನ್ನೊಂದೆರಡು ದಿನ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗ್ತೀನಿ, ರಾಜೀನಾಮೆಯನ್ನ ಕೂಡ ಸಲ್ಲಿಕೆ ಮಾಡ್ತೀನಿ ಅಂತ. ಇನ್ನ ಒಂದ್ ವರ್ಷ ಎರಡು ವರ್ಷ ಎರಡು ವರ್ಷದ ಹಿಂದೆ ಸಲ್ಲಿಕೆ ಮಾಡಿರುವಂಥದ್ದು. ಇನ್ನ ಈ ಕುರಿತಂತೆ ನೋಡ್ತಾ ಹೋಗೋದಾದ್ರೆ ಕಾಗವಾಡದಲ್ಲಿ ಈ ಬಗ್ಗೆ ರಾಜು ಕಾಗೆ ಅವರು ಏನ್ ಮಾತನಾಡಿದ್ರು ಅಂತ ನೀವು ಕೂಡ ಗಮನಿಸಬಹುದಾಗಿದೆ. ಎರಡು ವರ್ಷ ಆಯ್ತಂತೆ, ಎರಡು ವರ್ಷ ಆದ್ರೂ ಕೂಡ ವರ್ಕ್ ಆರ್ಡರ್ ಇನ್ನೂ ಕೊಟ್ಟಿಲ್ಲ, ಏನಿಲ್ಲ. ವರ್ಕ್ ಆರ್ಡರ್ ಕೊಡದೆ ಹೇಗೆ ಸತಾಯಿಸ್ತಿದ್ದಾರೆ, ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ನಿಜವಾಗ್ಲೂ ಕೂಡ ಹಣ ಇದೆಯಾ? ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇತ್ತು ಅಂದ್ರೆ ಬಿಡುಗಡೆ ಮಾಡ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಒಂದು ಕಡೆ ಗ್ಯಾರಂಟಿಗಳು ಕೂಡ ಸ್ಟಾಪ್ ಆಗಿರುವಂಥದ್ದು, ಗೃಹಲಕ್ಷ್ಮಿಯರಿಗೆ ಹಣ ಹೋಗ್ತಾ ಇಲ್ಲ, ಇನ್ನೊಂದು ಕಡೆ ರಾಜ್ಯ ದಿವಾಳಿ ಆಗ್ತಾ ಇದೆ ಅಂತ ಬಿಜೆಪಿಯವರು ಕೂಡ ದೂರ್ತಾ ಇದ್ದಾರೆ. ಎಲ್ಲಾ ಆರೋಪಗಳು ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಒಬ್ಬೊಬ್ಬರೇ ಶಾಸಕರು ತಮ್ಮ ರೆಬೆಲ್ ಮುಖವನ್ನ ತೋರಿಸ್ತಾ ಇದ್ದಾರೆ. ಇನ್ನ ಇವಾಗ ರೆಬೆಲ್ ಆಗಿರುವಂತದ್ದು ಬಿ ಆರ್ ಪಾಟೀಲ್ ಅವರ ಜೊತೆಗೆ ಶಾಸಕ ರಾಜು ಕಾಗೆ ಅವರು ಕೂಡ. ಮುಂದಿನ ಒಂದು ಬೆಳವಣಿಗೆ ಏನಾಗುತ್ತೆ ಈ ಒಂದು ವಿಚಾರದಲ್ಲಿ ಕಾದ್ ನೋಡ್ಬೇಕಾಗಿದೆ. ಡಿ ಕೆ ಸುರೇಶ್ ಅವರ ಸಹೋದರಿ ಅಂತ ಹೇಳ್ಕೊಂಡು ಐಶ್ವರ್ಯ ಗೌಡ ವಂಚನೆಯನ್ನ ಮಾಡಿದ್ರು. ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಹೊತ್ತಲ್ಲಿ ಇಡಿ ವಿಚಾರಣೆಗೆ ಡಿ ಕೆ ಸುರೇಶ್ ಹಾಜರಾಗಲಿದ್ದಾರೆ. ಡಿ ಕೆ ಸುರೇಶ್ ಹೆಸರೇಳ್ಕೊಂಡು ಐಶ್ವರ್ಯ ಗೌಡ ವಂಚನೆಯನ್ನ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ವಂಚನೆಯನ್ನ ಮಾಡಿದ್ರು. ಕೆಲವೇ ಹೊತ್ತಲ್ಲಿ ಇಡಿ ವಿಚಾರಣೆಗೆ ಡಿ ಕೆ ಸುರೇಶ್ ಹಾಜರಾಗ್ತಾರೆ. ಜೂನ್ ಹತ್ತೊಂಬತ್ತನೇ ತಾರೀಕು ವಿಜಾ ಈ ವಿಚಾರಣೆಗೆ ಹಾಜರಾಗೋಕೆ ಇಡಿ ಅಧಿಕಾರಿಗಳು ಬುಲಾವನ್ನ ನೀಡಿದ್ರು. ಆದ್ರೆ ಒಂದು ಪ್ರೈವೇಟ್ ಪ್ರೋಗ್ರಾಮ್ಸ್ ಕೂಡ ಇದೆ, ಹೀಗಾಗಿ ಮನವಿಯನ್ನ ಮಾಡಿಕೊಂಡಿದ್ರು ಡಿ ಕೆ ಸುರೇಶ್ ಅವರು. ಜೂನ್ ಇಪ್ಪತ್ತ್ ಮೂರನೇ ತಾರೀಕು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಕೂಡ ತಿಳಿಸಿದ್ರು. ಹೀಗಾಗಿ ಇವತ್ತು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ವಿಚಾರಣೆಗೆ ಹಾಜರಾದಂತಹ ಸಂದರ್ಭದಲ್ಲಿ ಏನೇನೆಲ್ಲ ಪ್ರಶ್ನೆಗಳು ಕೇಳ್ತಾರೆ ಇಡಿ ಅಧಿಕಾರಿಗಳು, ಇನ್ನು ಇವರು ಏನೇನೆಲ್ಲ ಮಾಹಿತಿಯನ್ನ ಕೊಡ್ತಾರೆ ಕಾದ್ ನೋಡ್ಬೇಕಾಗಿರುವಂಥದ್ದು. ಒಟ್ಟಾರೆಯಾಗಿ ಬೇಲ್ ಪಡೆದು ಐಶ್ವರ್ಯ ಗೌಡ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಆದ್ರೆ ಐಶ್ವರ್ಯ ಅವರನ್ನ ಬಂಧಿಸಿ ಪೊಲೀಸರು ವಿಚಾರಣೆಯನ್ನ ಕೂಡ ಮಾಡಿದ್ರು. ಅವರ ಮನೆ ಹಾಗೂ ಸಂಸ್ಥೆ ಏನು ಸಂಬಂಧಪಟ್ಟಂತಹ ಜಾಗಗಳ ಮೇಲೆ ಅಧಿಕಾರಿಗಳು ಒಂದು ದಾಳಿಯನ್ನ ಕೂಡ ಮಾಡಿದ್ರು. ಇಡಿ ಅಧಿಕಾರಿಗಳ ತನಿಖೆಗೆ ಸಂಪೂರ್ಣ ಸಹಕಾರ ಕೊಡ್ತೇನೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ ಡಿ ಕೆ ಸುರೇಶ್ ಅವರು. ಇಡಿ ವಿಚಾರಣೆಗೆ ಹಾಜರಾಗುವ ಮುನ್ನ ಡಿ ಕೆ ಸುರೇಶ್ ಹೇಳಿಕೆಯನ್ನ ನೀಡಿರುವಂತದ್ದು. ಐಶ್ವರ್ಯ ಗೌಡ ಜೊತೆಗೆ ನನಗೆ ಯಾವುದೇ ವ್ಯವಹಾರ ಇಲ್ಲ, ಇದುವರೆಗೂ ಕೂಡ ವ್ಯವಹಾರವನ್ನ ನಡೆಸಿಲ್ಲ. ಇಡಿ ತನಿಖೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಅನೇಕ ಬಾರಿ ಹೇಳಿಕೆಯನ್ನ ನೀಡಿದೆ. ತಮ್ಮ ವ್ಯಾಪ್ತಿಯನ್ನ ಹೊರತುಪಡಿಸಿ ಇಡಿ ಕೇಸ್ ದಾಖಲಿಸಿಕೊಳ್ತಾ ಇದೆ. ಇನ್ನ ಇಡಿ ಅಧಿಕಾರಿಗಳು ಕೇಂದ್ರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಮಾಜಿ ಶಾಸಕ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು ಹೇಳಿರುವಂತದ್ದು. ಎಸ್, ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಯಾಕೆ ಕೊಟ್ಟಿದ್ದಾರೆ ಏನು ಅಂತ ಹೇಳಿ ಅಲ್ಲಿ ಹೋದ ಮೇಲೆ ಗೊತ್ತಾಗುತ್ತೆ. ವಿಚಾರಣೆಗೆ ಹಾಜರಾಗ್ತಾ ಇದ್ದೇನೆ. ವಿಚಾರಣೆಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾನೆ.
ನಿಮ್ಗೆ ಇದು ಪೊಲಿಟಿಕಲ್ ಅನ್ಸುತ್ತೆ ಸರ್?
ರಾಜಕೀಯ ಷಡ್ಯಂತ್ರ ಅಂತ ಅನ್ಸುತ್ತೆ.
ಅದು ಹೋದ ಮೇಲೆ ಗೊತ್ತಾಗುತ್ತೆ. ಅವರ ಪ್ರಶ್ನೆಗಳು ಯಾವ ಹಾದಿನಲ್ಲಿ ಇರ್ತದೆ ಅನ್ನೋದ್ರ ಮೇಲೆ, ಯಾವ ವಿಚಾರಣೆಗೆ ಏನು ಇದಕ್ಕೆ ಸಂಬಂಧ ಇದೆಯಾ ಇಲ್ವಾ ಅಂತ ಹೇಳಿ ನಮಗೂ ಕೂಡ ಗೊತ್ತಾಗುತ್ತೆ. ನಮ್ಮ ವಕೀಲರು ಕೂಡ ಇರೋದು ಇರೋದ್ರಿಂದ ಯಾವುದು ಸಂಬಂಧ ಇದೆ, ಯಾವುದಕ್ಕೆ ಅಸಂಬದ್ಧವಾಗಿದೆ ಅನ್ನೋದನ್ನು ಕೂಡ ಚರ್ಚೆ ಮುಂದಿನ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ.
ಇಡಿ ಮಾಡಬೇಕಾಗಿರೋದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮೇಲೆ. ತಾವು ನಮ್ಮ ತಮ್ಮ ಹೆಸರೇಳಿ ಅವರು ವಂಚನೆ ಮಾಡಿರೋದು ಅನ್ನೋದು ಬಿಟ್ರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನಿದೆ ಸರ್ ನಿಮ್ಮ ಅವರ ನಡುವೆ ಆಗಿದೆಯಾ?
ನಮಗೆ ನನಗಾಗ್ಲಿ ಆ ಅಮ್ಮನಿಗಾಗ್ಲಿ ಯಾವುದೇ ವಿಧವಾದಂಥ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಆಗಲಿ ಬೇರೆ ಏನು ನಾನಾಗಲೇ ಮಾಹಿತಿ ನಿಮ್ ತಮ್ಮೆಲ್ಲರಿಗೂ ಕೂಡ ನೀಡಿದ್ದೇನೆ. ಆ ಕಾರ್ಯಕ್ರಮಕ್ಕೆ ಏನು.
ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಎಸ್ ಬಸವರಾಜ್, ಇಡಿ ತನಿಖೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಅನೇಕ ಬಾರಿ ಹೇಳಿತ್ತು ಕೂಡ ಹೌದು. ಹಾಗೆ ಈಗ ಡಿ ಕೆ ಸುರೇಶ್ ಅವರು ಇಡಿ ಅಧಿಕಾರಿಗಳ ಒಂದು ವಿಚಾರಣೆಗೆ ಹಾಜರಾಗ್ತಾ ಇದ್ದಾರೆ. ಏನೆಲ್ಲ ಒಂದು ಚರ್ಚೆಗಳಾಗಬಹುದು, ಹಾಗೆ ಪ್ರಶ್ನೆಗಳನ್ನ ಕೇಳಬಹುದು, ಏನೆಲ್ಲ ಮಾಹಿತಿಗಳನ್ನ ಡಿ ಕೆ ಸುರೇಶ್ ಅವರು ನೀಡಬಹುದು?
ಕಾವ್ಯ, ಸುಪ್ರೀಂ ಕೋರ್ಟ್ ಹೇಳಿರುವ ಹಾಗೆ ಸುಪ್ರೀಂ ಕೋರ್ಟ್ ಇತ್ತೀಚಿನ ದಿನಗಳಲ್ಲಿ ಇಡೀ ಅನಧಿಕೃತ ಏನು ಅವರಿಗೆ ವ್ಯಾಪ್ತಿಯಲ್ಲಿ ಬರದೇ ಇರುವಂತಹ ಪ್ರಕರಣಗಳಿಗೆ ಇಡಿ ಅವರು ಎಂಟ್ರಿ ಆಗ್ತಾ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು. ಆದ್ರೆ ಪ್ರಮುಖವಾಗಿ ಡಿ ಕೆ ಸುರೇಶ್ ಅವರ ಕೇಸಲ್ಲಿ ಮತ್ತು ಮುಂಚೆಗೆ ಐಶ್ವರ್ಯಗೌಡ ಕೇಸಲ್ಲಿ ಇಡಿ ಅವರಿಗೆ ಎಂಟ್ರಿ ಆಗಕ್ಕೆ ಅವಕಾಶ ಇದೆ. ಯಾಕಂದ್ರೆ ಅಕ್ರಮವಾಗಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆದ್ರಿಂದಾಗಿ ಆ ಇಡಿ ಅಧಿಕಾರಿಗಳು ಅದರ ಬಗ್ಗೆ ತನಿಖೆ ನಡೆಸೋದಕ್ಕೋಸ್ಕರವಾಗಿ ಇಡಿಗೆ ಸರ್ವೇ ಸಾಮಾನ್ಯವಾಗಿ ಹಕ್ಕಿರುವಂತದ್ದು. ಹಾಗಾಗಿ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಈಗಾಗಲೇ ತನಿಖೆಗೆ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಏನು ಐಶ್ವರ್ಯಗೌಡ ಅವರನ್ನ ಮನೆ ಮೇಲೆ ದಾಳಿಯನ್ನ ಮಾಡಿ ಅವರನ್ನ ಅರೆಸ್ಟ್ ಮಾಡಿ ತದನಂತರವಾಗಿ ವಿಚಾರಣೆ ಮಾಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಮಾಹಿತಿಯನ್ನ ಕೂಡ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಇಡಿ ಅಧಿಕಾರಿಗಳು ಮಾಡಿದ್ರು. ತದನಂತರವಾಗಿ ಇಡಿ ಅಧಿಕಾರಿಗಳು ಐಶ್ವರ್ಯಗೌಡ ಅವರಿಗೆ ಸಂಬಂಧಪಟ್ಟಂತ ಎಲ್ಲೆಲ್ಲಿ ಆಸ್ತಿಗಳಿದೆ ಅದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಅದ್ರ ಜೊತೆಗೆ ಐಶ್ವರ್ಯಗೌಡ ಜೊತೆಗೆ ಯಾರ್ಯಾರೆಲ್ಲ ಲಿಂಕ್ ಅಲ್ಲಿ ಇದ್ದಾರೆ, ಯಾರ ಜೊತೆಗೆ ಇವರು ಜಾಸ್ತಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡಿ ವಿನಯ್ ಕುಲಕರ್ಣಿ ಅವರ ಮನೆ ಮೇಲೆ ದಾಳಿಯನ್ನ ಮಾಡಿ ಆ ದಾಳಿಯನ್ನ ಮಾಡಿ ಪರಿಶೀಲನೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಅದ್ರ ಜೊತೆಗೆ ಏನು ಡಿ ಕೆ ಸುರೇಶ್ ಅವರ ತಂಗಿ ಅಂತೇಳಿ ಇವರು ವಂಚನೆ ಮಾಡಿದ್ರಿಂದಾಗಿ ಡಿ ಕೆ ಸುರೇಶ್ ಅವರಿಗೆ ಸಂಬಂಧಪಟ್ಟಂತೆ ಹೀಗಾಗಿ ಡಿ ಕೆ ಸುರೇಶ್ಗೂ ಮತ್ತು ಐಶ್ವರ್ಯಗೌಡ ಅವರಿಗೆ ಏನು ಏನೆಲ್ಲ ಸಂಬಂಧ ಇದೆ ಅನ್ನೋದನ್ನ ಪರಿಶೀಲನೆ ಮಾಡಿ ಈಗ ಡಿ ಕೆ ಸುರೇಶ್ ಅವರಿಗೂ ಕೂಡ ನೋಟಿಸ್ ಅನ್ನ ನೋಟಿಸ್ ಅನ್ನು ನೀಡಿ ಸಮನ್ ಜಾರಿಯನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ವಿಚಾರಣೆಗೆ ಲಾಸ್ಟ್ ಗುರುವಾರನೇ ನೀವು ವಿಚಾರಣೆಗೆ ಬರಬೇಕು ಬೆಳಿಗ್ಗೆ ಹತ್ತು ಗಂಟೆಗೆ ಅಂತೇಳಿ ಶಾಂತಿನಗರ ಶಾಂತಿನಗರದ ಇಡಿ ಕಚೇರಿಗೆ ಅನ್ನುವಂತ ನಿಟ್ಟಿನಲ್ಲಿ ಆ ಸಮನ್ಸ್ನಲ್ಲಿ ಉಲ್ಲೇಖಿಸಿ ನೋಟಿಸ್ ಅನ್ನ ಜಾರಿಗೊಳಿಸಿದ್ರು. ಆದ್ರೆ ಡಿ ಕೆ ಸುರೇಶ್ ಅವರು ಸಮ ಏನು ಕಾಲಾವಕಾಶವನ್ನ ಕೇಳಿದ್ರು, ವೈಯಕ್ತಿಕ ಕಾರಣಗಳ ಕಾರಣಗಳಿಂದಾಗಿ ಮತ್ತು ನನ್ನ ಕೆಲವಷ್ಟು ಪೂರ್ವಾರ್ಜಿತ ಕಾರ್ಯಕ್ರಮಗಳು ನಿಗದಿಯಾಗಿರುವುದಾಗಿ ನನಗೆ ಅವತ್ತು ಬರೋದಕ್ಕಾಗೋದಿಲ್ಲ, ಹಾಗಾಗಿ ನಾನು ಸೋಮವಾರ ದಿವಸ ಬೆಳಿಗ್ಗೆ ಬರ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಇಡಿ ಇಡಿ ಅಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನ ಕೂಡ ಡಿ ಕೆ ಸುರೇಶ್ ಅವರು ಮಾಡಿದ್ರು. ಹಾಗಾಗಿ ಇವತ್ತು ಡಿ ಕೆ ಸುರೇಶ್ ಅವರು ಇಡಿ ಅಧಿಕಾರಿಗಳ ಮುಂದೆ ಹಾಜರಾಗ್ತಾರೆ. ಹಾಜರಾದಂತ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಡಿ ಕೆ ಸುರೇಶ್ ಅವರಿಗೆ ಏನು ಡ್ರಿಲ್ ನಡೆಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಪ್ರಮುಖವಾಗಿ ಇಡಿ ಅಧಿಕಾರಿಗಳಿಗೆ ಸಿಕ್ಕಿರುವಂತಹ ಕೆಲವೊಂದಿಷ್ಟು ದಾಖಲಾತಿಗಳು ಮತ್ತು ಅವರ ಜೊತೆಗಿರುವಂತಹ ಫೋಟೋಗಳು ಜೊತೆಗೆ ಏನು ಐಶ್ವರ್ಯಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆ ಹೇಳಿಕೆಯನ್ನ ಆಧರಿಸಿ ಆ ಹೇಳಿಕೆಯನ್ನ ಮುಂದಿಟ್ಕೊಂಡು ಡಿ ಕೆ ಸುರೇಶ್ ಅವರಿಗೆ ಪ್ರಶ್ನೆ ಮಾಡುವಂತ ಕೆಲಸವನ್ನ ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ಮಾಡೋದಕ್ಕೆ ಸಿದ್ಧವನ್ನ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಡಿ ಕೆ ಸುರೇಶ್ ಅವರು ಇನ್ನೇನು ಅರ್ಧ ಗಂಟೆಯಲ್ಲಿ ಬಂದು ಇಡಿ ಅಧಿಕಾರಿಗಳ ಮುಂದೆ ಹಾಜರಾಗಲಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. Kavya.
Thank you Basavaraj for your complete details of this case. ಇನ್ನು ಬೆಂಗಳೂರಲ್ಲಿ ಕಾಲ್ತುಳಿತಕ್ಕೆ ಹನ್ನೊಂದು ಮಂದಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಪೊಲೀಸ್ ಕಮಿಷನರ್ ದಯಾನಂದ್ ವಿಚಾರಣೆಯನ್ನು ನಡೆಸ್ತಾರಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇನ್ನು ಇವತ್ತು ಡಿಸಿ ಕಚೇರಿಯಲ್ಲಿ ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ನಲವತ್ತು ಪೊಲೀಸ್ ಅಧಿಕಾರಿಗಳ ವಿಚಾರಣೆಯನ್ನ ಕೂಡ ನಡೆಸಲಾಗಿದೆ. ಆದ್ರೆ ಈ ಹಿಂದೆ ವಿಚಾರಣೆಗೆ ಗೈರಾಗಿದ್ರು ಬಿ ದಯಾನಂದ್ ಅವರು, ಕಮಿಷನರ್ ಬಿ ದಯಾನಂದ್ ಅವರು ಗೈರಾಗಿದ್ರು. ಗೈರಾಗಿದ್ದ ಹಿನ್ನೆಲೆಯಲ್ಲಿ ಇವತ್ತು ಬುಲಾವನ್ನ ಕೂಡ ನೀಡಿರುವಂತದ್ದು. ಹೀಗಾಗಿ ವಿಚಾರಣೆಗೆ ಹಾಜರಾಗಲು ಡಿಸಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಣೆಗೆ ಹಾಜರಾಗ್ತಾರಾ, ಹಾಜರಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಆದ್ರೆ ಹಾಜರ ಆಗ್ತಾರಾ ಎನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಲಾಗಿರುವಂಥದ್ದು ಇನ್ನು ಈ ಒಂದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಇವತ್ತು ವಿಚಾರಣೆಗೆ ಹಾಜರಾಗ್ತಾರಾ ಎನ್ನುವಂತಹ ಒಂದು ಪ್ರಶ್ನೆ ಒಂದು ಕಡೆ ಇರುವಂಥದ್ದು, ಹಾಗೆ ಯಾಕೆ ಗೈರಾಗಿದ್ರು ಎನ್ನುವಂತಹ ಒಂದು ಪ್ರಶ್ನೆ ಇನ್ನೊಂದು ಕಡೆ ಇರುವಂಥದ್ದು. ನೋಡಿ, ಈಗಾಗಲೇ ಡಿ ಸಿ ಅಧಿಕಾರಿಗಳು ಬುಲಾವ್ ಕೊಟ್ಟಿದ್ರು, ಡಿ ಸಿ ಅಧಿಕಾರಿಗಳು ಬುಲಾವ್ ಕೊಟ್ಟಿದ್ರು ಕೂಡ ಯಾಕೆ ಹಾಜರಾಗಿಲ್ಲ ಅನ್ನುವಂತಹ ಪ್ರಶ್ನೆಗೂ ಕೂಡ ಅವರು ಉತ್ತರವನ್ನ ನೀಡಬೇಕಾಗತ್ತೆ. ಅದರ ಜೊತೆಗೆ ಈ ಒಂದು ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಮಾಹಿತಿಗಳನ್ನ ಹಂಚಿಕೊಳ್ತಾರೆ. ಹೈಕೋರ್ಟ್ನಲ್ಲಿಂದು ಕಾಲ್ತುಳಿತ ಕೇಸ್ ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ. ಅದರ ಜೊತೆಗೆ ಎರಡೂ ಅರ್ಜಿಯ ವಿಚಾರಣೆಯನ್ನ ಕೂಡ ಹೈಕೋರ್ಟ್ ನಡೆಸಲಿದೆ.
ಡಿಎನ್ಎ ಅರ್ಜಿ ವಿಚಾರಣೆ ಕೇಸ್ ರದ್ದು ಕೋರಿ ಡಿಎನ್ಎ ಮತ್ತು ಆರ್ಸಿಬಿ ಎರಡೂ ಮ್ಯಾನೇಜ್ಮೆಂಟ್ಗಳು ಕೂಡ ಪಿಐಎಲ್ ಸಲ್ಲಿಕೆ ಮಾಡಿತ್ತು. ಹೀಗಾಗಿ ಪಿಐಎಲ್ ಅರ್ಜಿಯ ಒಂದು ವಿಚಾರಣೆ ಕೂಡ ನಡೆಯಲಿದೆ. ನ್ಯಾಯಾಧೀಶ ಕಾಮೇಶ್ವರ ರಾವ್ ಹಾಗೆ ನ್ಯಾಯಾಧೀಶ ಸಿಎಂ ಜೋಶಿ ಅವರ ಪೀಠದಲ್ಲಿ ವಿಚಾರಣೆ ನಡಿ ನಡೆಸಲಾಗುತ್ತೆ. ಇನ್ನು ಈ ಒಂದು ಕೇಸ್ ಬಗ್ಗೆ ಸರ್ಕಾರದ ಪರ ವಕೀಲ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಕೂಡ ಮಾಡಲಿದ್ದಾರೆ. ಇಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆ ನಡೆಯುವ ಸಾಧ್ಯತೆ ಕೂಡ ಇರುವಂಥದ್ದು. ಜೂನ್ ನಾಲ್ಕನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಸಂಭವಿಸಿತ್ತು. ಹನ್ನೊಂದು ಜನ ಆರ್ಸಿಬಿ ಅಭಿಮಾನಿಗಳು ಸಾವನ್ನಪ್ಪಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನಲ್ಲಿ ಪಿಐಎಲ್ ಒಂದು ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ. ಮತ್ತಷ್ಟು updates after a short break.
ಶಹಜಾನ್ಗಿಂತ ನಾನೇನು ಕಡಿಮೆ ಅಂತ ಪತ್ನಿಗೆ ತಾಜ್ ಮಹಲ್ ಕಟ್ಟಿದ ಗಂಡ. ಈ ಪ್ರೇಮ ಸೌಧ ಕಟ್ಟೋದಕ್ಕೆ ಅವನು ಖರ್ಚು ಮಾಡಿದ ದುಡ್ಡೆಷ್ಟು ಗೊತ್ತಾ? ಈ ಡೂಪ್ಲಿಕೇಟ್ ತಾಜ್ ಮಹಲ್ ಒಳಗೆ ಏನೇನಿದೆ, ನಿರ್ಮಿಸಿದ್ದು ಯಾಕೆ? ಪತ್ನಿಗೆ ತಾಜ್ ಮಹಲ್ ಗಿಫ್ಟ್. ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ. ರೈಲ್ಸ್ ಮೂಲಕವೇ ಪಡ್ಡೆ ಹುಡುಗರ ನಿದ್ದೆ ಕದಿಯುತ್ತಿದ್ದಳು ಸುಂದರಿ.
ಕಣ್ಣಿಗಣ್ಣೆ ಬಿಟ್ಕಣ್ಣಿಂದ ಜಪ ಮಾಡ್ಕೊಂಡ್ ಕುಂತವ್ರು ನೋಡಿ ಶೇಷಮ್ಮ.
ಆ ಕ್ಯೂಟ್ ಬ್ಯೂಟಿ ಹತ್ಯೆಗೆ ಬರ್ದಿದ್ರು ನಕ್ಷೆ, ಸದ್ದಿಲ್ಲದೆ ಮುಗಿದಿತ್ತು ಕತೆ. ಕಾರಿನಲ್ಲಿತ್ತು ಕೊಳೆತ ಶವ, ಸಿಸಿಟಿವಿಯಲ್ಲಿ ಸಿಕ್ಕಿತ್ತು ಸಾಕ್ಷ್ಯ. ಕಾರಣವೇನು? ಇನ್ಸ್ಟಾ ಸುಂದರಿಯನ್ನ ಕೊಂದು ದೇಶ ಬಿಟ್ಟಿದ್ದ ಹಂತಕ ಯಾರು ಗೊತ್ತಾ? ಸುಂದರಿ ಸಾವಿನ ಸುತ್ತ. ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. Israel ಮತ್ತು ಇರಾನ್ ನಡುವೆ ಯುದ್ಧದ ವಾತಾವರಣ ಮುಂದುವರೆದಿದೆ. ಈ ಒಂದು ಯುದ್ಧದ ವಾತಾವರಣದಲ್ಲಿ ಕ್ಷಿಪಣಿ ದಾಳಿಯಲ್ಲಿ ತಾಯಿ ಮತ್ತು ಮಗ ದುರ್ಮರಣವನ್ನ ಹೊಂದಿದ್ದಾರೆ. ಇರಾನ್ನ ಕೆರ್ಮನ್ಶಾದಲ್ಲಿ ಇಸ್ರೇಲ್ ಕ್ಷಿಪಣಿಯ ಸುರಿಮಳೆಯನ್ನ ಸುರಿಸ್ತಾ ಇದೆ. ಈ ಒಂದು ಕ್ಷಿಪಣಿಯ ದಾಳಿಯಲ್ಲಿ ತಾಯಿ ಮತ್ತು ಮಗ ದುರ್ಮರಣವನ್ನ ಹೊಂದಿರುವಂತದ್ದು. ಇನ್ನು ದಾಳಿಗೆ ತಾಯಿಯ ಜೊತೆ ಪುಟ್ಟ ಬಾಲಕ, ಆರು ವರ್ಷದ ಬಾಲಕ ದುರ್ಮರಣವನ್ನ ಹೊಂದಿದ್ದಾನೆ. ಮತ್ತೊಂದೆಡೆ ಇರಾನ್ನ ಆಂಬ್ಯುಲೆನ್ಸ್ ಮೇಲೆ ಅಟ್ಯಾಕ್ ಕೂಡ ಮಾಡಿದೆ. ಇರಾನ್ ಮತ್ತು ಇಸ್ರೇಲ್ ಎರಡೂ ರಾಷ್ಟ್ರಗಳಲ್ಲೂ ಕೂಡ ಭಯಭೀತವಾದಂತಹ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಉದ್ವಿಗ್ನವಾದಂತಹ ಪರಿಸ್ಥಿತಿ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಇದೆ. ಇಸ್ಫಹಾನ್ ಪ್ರಾಂತ್ಯದ ನಜಫಾಬಾದ್ ಬಳಿ ನಡೆದಿರುವಂತಹ ಘಟನೆ ಇದಾಗಿದೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಆ ಪುಟ್ಟ ಬಾಲಕ ಸಾವನ್ನಪ್ಪಿರುವಂಥದ್ದು, ಆ ಆ ಬಾಲಕನ ಜೊತೆ ತಾಯಿ ಕೂಡ ಮೃತಪಟ್ಟಿರುವಂಥದ್ದು. ನೋಡಿ, ಯುದ್ಧ ಯಾವತ್ತೂ ಕೂಡ ವಿನಾಶ ನಾಶದ ಹಂಚಿಗೆ ತೆಗೆದುಕೊಂಡು ಹೋಗುತ್ತೆ. ಆದ್ರೆ ಯುದ್ಧದಿಂದ ಯಾವುದೇ ರಾಷ್ಟ್ರ ಅಭಿವೃದ್ಧಿ ಆಗಲ್ಲ, ಆರ್ಥಿಕತೆ ಹೆಚ್ಚಾಗಲ್ಲ. ಆದ್ರೆ ಇವೆಲ್ಲವೂ ಕೂಡ ಗೊತ್ತಿದ್ರೂ ಕೂಡ ಎರಡೂ ರಾಷ್ಟ್ರಗಳ ನಡುವೆ ಉದ್ವಿಗ್ನವಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುವಂಥದ್ದು. ಆದ್ರೆ ಪರಿಸ್ಥಿತಿ ಏನೇ ಇದ್ರೂ ಕೂಡ ಅಲ್ಲಿ ಸಾಯ್ತಾ ಇರೋರು ಮಾತ್ರ ನಾಗರಿಕರು. ನೋಡಿ, ಏನು ಜೀವನ ಅಂದ್ರೇನು ಅಂತಾನೆ ಗೊತ್ತಿಲ್ಲದೆ ಇರುವಂತಹ ಪುಟ್ಟ ಪುಟ್ಟ ಮಕ್ಕಳು ಸಾವನ್ನಪ್ತಾ ಇದ್ದಾರೆ. ಇಸ್ರೇಲ್ ಮೇಲೆ ಮತ್ತೆ ಇರಾನ್ ಕ್ಷಿಪಣಿ ದಾಳಿಯನ್ನ ಮುಂದುವರಿಸ್ತಾ ಇದೆ. ಇರಾನ್ನ ಮಿಸೈಲ್ ಹೊಡೆದು ಹಾಕಿದ ಇಸ್ರೇಲ್.
ಇನ್ನ ನಾಲ್ಕುನೂರಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ಇಸ್ರೇಲ್ ಮೇಲೆ ದಾಳಿಯನ್ನು ಮಾಡ್ತಾ ಇರುವಂತದ್ದು. ಇನ್ನ ಟೆಲ್ ಅವೀವ್, ಹೈಫಾ, ಜೆರುಸಲಂ ಮೇಲೆ ಅಟ್ಯಾಕ್ ಕೂಡ ಮಾಡ್ತಾ ಇದೆ. ಖೈಬರ್ ಶೇಖ್ ಕ್ಷಿಪಣಿಯನ್ನ ಬಳಕೆ ಮಾಡಿ ದಾಳಿಯನ್ನ ಮಾಡ್ತಾ ಇದೆ ಇರಾನ್. ಕ್ಷಿಪಣಿ ದಾಳಿಯಲ್ಲಿ ಹದಿನೈದಕ್ಕೂ ಹೆಚ್ಚು ಜನರಿಗೆ ಗಂಭೀರವಾದಂತಹ ಗಾಯವಾಗಿರುವಂಥದ್ದು. ಇಸ್ರೇಲ್ ಮೇಲೆ ಮತ್ತೆ ಇರಾನ್ ಕ್ಷಿಪಣಿ ದಾಳಿಯನ್ನ ಮಾಡ್ತಾ ಇದೆ. ನೋಡಿ, ಒಂದು ಕಡೆ ಇರಾನ್ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡ್ತಾ ಇದೆ, ಇನ್ನೊಂದು ಕಡೆ ಇಸ್ರೇಲ್ ಇರಾನ್ ಮೇಲೆ ದಾಳಿಯನ್ನ ಮಾಡ್ತಾ ಇರುವಂಥದ್ದು. ಆದ್ರೆ ದಾಳಿಯಲ್ಲಿ ನಾಗರಿಕರು ಸಾವನ್ನಪ್ತಾ ಇದ್ದಾರೆ. ಹಲವಾರು ನಾಗರಿಕರು ಗಂಭೀರವಾದಂತಹ ಗಾಯಗಳಿಂದ ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ಳೋಕಾಗದೆ ನರಳಾಡ್ತಾ ಇದ್ದಾರೆ. ನಾಲ್ಕುನೂರಕ್ಕೂ ಹೆಚ್ಚು ಕ್ಷಿಪಣಿಗಳು ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು ಇರಾನ್ನ ಕ್ಷಿಪಣಿಗಳು. ಇಸ್ರೇಲ್ನ ಪ್ರಮುಖವಾದಂತಹ ನಗರಗಳ ಮೇಲೆ ಇರಾನ್ ದಾಳಿಯನ್ನ ಮಾಡ್ತಾ ಇದೆ. ಅದರಂತೆ ಇರಾನ್ನ ಪ್ರಮುಖವಾದಂತಹ ನಗರಗಳ ಮೇಲೆ ಇಸ್ರೇಲ್ ಕೂಡ ದಾಳಿಯನ್ನ ಮಾಡ್ತಾ ಇದೆ. ಇನ್ನು ಅಮೆರಿಕದ ಸೇನಾ ನೆಲೆಗಳ ಮೇಲೆ ದಾಳಿಗೆ ಪ್ಲಾನ್ ಕೂಡ ಮಾಡ್ತಾ ಇದೆ ಇರಾನ್. ಇರಾಕ್, ಸಿರಿಯಾದಲ್ಲಿರುವಂತಹ ಅಮೆರಿಕದ ಸೇನಾ ನೆಲೆ ಇರಾನ್ ಬೆಂಬಲಿತ ಮೆಲಿಟ್ ಮಿಲಿಟಿಯಾ ಸಂಘಟನೆ ಪ್ಲಾನ್ ಕೂಡ ಮಾಡ್ತಾ ಇರುವಂತದ್ದು. ಪರಮಾಣು ಕೇಂದ್ರದ ಮೇಲಿನ ದಾಳಿಗೆ ಪ್ರತೀಕಾರವಾಗಿ ಪ್ರತೀಕಾರವನ್ನ ತೀರಿಸಿಕೊಳ್ಳೇಬೇಕು ಅಂತ ನಿರ್ಧಾರವನ್ನ ಮಾಡಿರುವಂತದ್ದು. ಅಮೆರಿಕ ಪ್ರಜೆಗಳ ಮೇಲೆ ದಾಳಿಗೂ ಕೂಡ ಸಂಚನ್ನ ಮಾಡಿದೆ. ಅದರ ಜೊತೆಗೆ ಅಲ್ ಅಜಾದ್ ಹಾಗೆ ಅರ್ಬಿಲ್ ವಾಯುನೆಲೆ ಟಾರ್ಗೆಟ್ ಕೂಡ ಮಾಡಲಾಗಿರುವಂತದ್ದು. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಇದೀಗ ದಾಳಿಯನ್ನ ಮಾಡೋಕೆ ಮುಂದಾಗಿರುವಂತದ್ದು. ಇರಾಕ್ ಮತ್ತು ಸಿರಿಯಾದಲ್ಲಿದೆ ಅಮೆರಿಕ ಸೇನಾ ನೆಲೆಗಳು. ಹೀಗಾಗಿ ಅಮೆರಿಕದ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡೋಕೆ ಇರಾನ್ ಕೂಡ ಮುಂದಾಗಿರುವಂತದ್ದು. ನೋಡಿ, ಇರಾನ್ ಮತ್ತು ಇಸ್ರೇಲ್ ಈ ಎರಡೂ ರಾಷ್ಟ್ರಗಳ ನಡುವೆ ಒಂದು ಯುದ್ಧದ ಕಾರ್ಮೋಡ, ಸಂಘರ್ಷ, ಉದ್ವಿಗ್ನವಾದಂತಹ ಪರಿಸ್ಥಿತಿ ಮುಟ್ಟಿತ್ತು. ಆದ್ರೆ ಅಲ್ಲಿ ಎಂಟ್ರಿ ಕೊಟ್ಟವರೇ ಯಾರು ಅಂತಂದ್ರೆ ವಿಶ್ವದ ದೊಡ್ಡಣ್ಣ ಅಮೆರಿಕ. ಹೀಗಾಗಿ ಅಮೆರಿಕ ಮೇಲೂ ಕೂಡ ತನ್ನ ದಾಳಿಯನ್ನ ಮುಂದುವರ್ಸೋಕೆ ಎಲ್ಲಾ ರೀತಿಯ ತಯಾರನ್ನ ಮಾಡ್ಕೊಳ್ತಾ ಇರೋದು ಇರಾನ್. ಇನ್ನ ಅಮೆರಿಕ ಈಗಾಗಲೇ ಒಂದು ದಾಳಿಯನ್ನ ಕೂಡ ನಡೆಸಿರುವಂಥದ್ದು. ಇರಾನ್ ಮೇಲೆ ಅಮೆರಿಕ ದಾಳಿಯನ್ನ ಮಾಡ್ತು. ಹೀಗಾಗಿ ಪ್ರತೀಕಾರವನ್ನ ನಾನು ತೀರಿಸ್ಕೊಳ್ಳೇಬೇಕು ಅಂತ ಶಪಥವನ್ನ ಕೂಡ ಮಾಡಿದ್ದಾರೆ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರು. ಹೀಗಾಗಿ ಅಮೆರಿಕದ ವಾಯು ನೆಲೆಗಳು, ಸೇನಾ ನೆಲೆಗಳು ಎಲ್ಲಿದೆ, ಆ ಸೇನಾ ನೆಲೆಗಳನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅದರಲ್ಲೂ ಕೂಡ ಅಮೆರಿಕ ಪ್ರಜೆಗಳು ಎಲ್ಲಿದ್ದಾರೆ, ಅಮೆರಿಕ ಪ್ರಜೆಗಳನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಇರಾನ್ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಸಂಘರ್ಷದಿಂದ, ಯುದ್ಧದಿಂದ ಹಿಂದೆ ಸರಿಯುವಂತಹ ಮಾತುಗಳನ್ನು ಆಡ್ತಾ ಇಲ್ಲ. ಇರಾನ್ ಮತ್ತು ಇಸ್ರೇಲ್ ಯುದ್ಧಕ್ಕೆ ರಷ್ಯಾ ಎಂಟ್ರಿ ಕೊಡುತ್ತಾ ಹಾಗಾದ್ರೆ? ಇನ್ನು ಅಮೆರಿಕ ದಾಳಿಯನ್ನ ತೀವ್ರವಾಗಿ ಖಂಡನೆ ಮಾಡಿದೆ ರಷ್ಯಾ.
ಅಮೆರಿಕ ದಾಳಿಯ ಬೆನ್ನಲ್ಲೇ ರಷ್ಯಾ ಮತ್ತು ಇರಾನ್ ಮಾತುಕತೆಯೇ ಕೂಡ ಸಿದ್ಧವಾಗಿರುವಂತದ್ದು. ಆದ್ರೆ ಪುಟಿನ್ ಜೊತೆ ಇರಾನ್ ವಿದೇಶಾಂಗ ಸಚಿವ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಅದರ ಜೊತೆಗೆ ಮಾಸ್ಕೋದಲ್ಲಿ ಇರಾನ್ ಸಚಿವ ಅಬ್ಬಾಸ್ ಅರಕ್ಚಿ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಅಮೆರಿಕದ ದಾಳಿಯ ಬಗ್ಗೆ ರಷ್ಯಾ ಅಧ್ಯಕ್ಷ ಪುಟಿನ್ಗೆ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ನೋಡಿ, ಯಾವುದೇ ಒಂದು ರಾಷ್ಟ್ರದ ಮೇಲೆ ಇನ್ನೊಂದು ರಾಷ್ಟ್ರ ದಾಳಿಯನ್ನ ಮಾಡ್ತಾ ಇದೆ ಅಂತಂದ್ರೆ ಆ ಒಂದು ದಾಳಿಯ ಕುರಿತಂತೆ ಬೇರೊಂದು ರಾಷ್ಟ್ರಕ್ಕೆ, ಅಂದ್ರೆ ಮಿತ್ರ ರಾಷ್ಟ್ರಗಳಿಗೆ ಇಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಲೇಬೇಕು. ಯಾವ ಕಾರಣಕ್ಕಾಗಿ ನಾವು ಯುದ್ಧವನ್ನ ಮಾಡ್ತಾ ಇದ್ದೇವೆ, ಯಾವ ಕಾರಣಕ್ಕಾಗಿ ನಾವು ಈ ದಾಳಿಯನ್ನ ಮುಂದುವರಿಸ್ತಾ ಇದ್ದೇವೆ ಎನ್ನುವುದು ಇದು ರಾಜತಾಂತ್ರಿಕ ನಡೆ ಅಂತ ಹೇಳ್ತಾರೆ. ಈ ರಾಜತಾಂತ್ರಿಕ ನಡೆಯನ್ನ ಇಲ್ಲೂ ಕೂಡ ನಡೆಸಿರುವಂತದ್ದು. ಇನ್ನ ಪುಟಿನ್ ಜೊತೆ ಇರಾನ್ ವಿದೇಶಾಂಗ ಸಚಿವ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿ ಕೂಡ ಇರಾನ್ ರಷ್ಯಾಗೆ ಕೊಟ್ಟಿರುವಂತದ್ದು. ಇನ್ನು ಇರಾನ್ ಮೇಲೆ ದಾಳಿ ಬಳಿಕ ಬಿ ಟು ಬಾಂಬರ್ ಜೆಟ್ ವಾಪಸ್ ಆಗಿದೆ. ಅಮೆರಿಕದ ಮಿಸೌರಿಯ ವೈಟ್ ಮ್ಯಾನ್ ವಾಯುನೆಲೆಗೆ ವಾಪಸ್ ಆಗಿರುವಂತದ್ದು. ಪರಮಾಣು ಕೇಂದ್ರದ ಮೇಲೆ ದಾಳಿಯನ್ನ ಮಾಡಿತ್ತು ಬಿ ಟು ಬಾಂಬರ್. ಮೂರು ಪರಮಾಣು ಕೇಂದ್ರದ ಮೇಲೆ ದಾಳಿಯನ್ನ ಮಾಡಲಾಗಿತ್ತು ಇರಾನ್ ಇರಾನ್ ಮೇಲೆ. ನೋಡಿ, ದಾಳಿ ಸಕ್ಸಸ್ ಆದ ಬಳಿಕ ಇದೀಗ ವಾಯುನೆಲೆಗೆ ಬಿ ಟು ಬಾಂಬರ್ ಜೆಟ್ ವಾಪಸ್ ಆಗಿದೆ. ಬಿ ಟು ಬಾಂಬರ್ ಜೆಟ್ ವಾಪಸ್ ಆಗಿರುವಂತದ್ದು. ಇಲ್ಲಿ ಶತ್ರುಗಳನ್ನ ಉಡೀಸ್ ಮಾಡೋಕೆ ಅಂತ ಹೋದಂತಹ ಅಮೆರಿಕಾದ ಜೆಟ್ ಇನ್ನ ಆ ಎಲ್ಲ ತನ್ನ ಅಟ್ಯಾಕ್ ಅನ್ನ ಮುಂದುವರಿಸಿ, ಟಾರ್ಗೆಟ್ ಅನ್ನ ಮುಂದುವರಿಸಿ, ಟಾರ್ಗೆಟ್ ಅನ್ನ ಸಮಾಪ್ತಿ ಮಾಡಿ ನೆಕ್ಸ್ಟ್ ತನ್ನ ಪರಮಾಣು ಕೇಂದ್ರದ ಮೇಲೆ ದಾಳಿಯನ್ನ ಮಾಡಲಾಗಿತ್ತು. ಮತ್ತೆ ವಾಯುನೆಲೆಗೆ ವಾಪಸ್ ಆಗಿರುವಂತದ್ದು ಜೆಟ್. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಒಂದು ಬಿ ಟು ಬಾಂಬರ್ ಜೆಟ್ ವಾಪಸ್ ಆಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ತನ್ನ ನಾಗರಿಕರನ್ನ ಸ್ಥಳಾಂತರ ಮಾಡಲು ಫ್ರಾನ್ಸ್ ಕೂಡ ಮುಂದಾಗಿದೆ. ಯುದ್ಧ ಪೀಡಿತ ಇಸ್ರೇಲ್ ನೆಲದಿಂದ ಜನರ ಸ್ಥಳಾಂತರ ಮಾಡೋಕೆ ಫ್ರಾನ್ಸ್ ಕೂಡ ತಯಾರಿಯನ್ನ ನಡೆಸ್ತಾ ಇರುವಂತದ್ದು. ಇಸ್ರೇಲ್ಗೆ ಎ ಫೋರ್ ಹಂಡ್ರೆಡ್ ಎಂ ಇಲ್ಲ ವಿಮಾನ ಕಳಿಸ್ತಾ ಇದೆ. ಅದರ ಜೊತೆಗೆ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಫ್ರೆಂಚ್ ನಾಗರಿಕರು ಅಲ್ಲಿ ವಾಸವನ್ನು ಮಾಡ್ತಾ ಇದ್ರು. ಹೀಗಾಗಿ ಅವರನ್ನ ಸುರಕ್ಷಿತವಾಗಿ ವಾಪಸ್ ಕರೆ ಕರ್ತರ್ಬೇಕಾಗಿದೆ. ವಿವಿಧ ವೃತ್ತಿಗೆ ಇಸ್ರೇಲ್ಗೆ ತೆರಳಿದ್ರು ಫ್ರಾನ್ಸ್ನ ನಾಗರಿಕರು. ಹೀಗಾಗಿ ತನ್ನ ನಾಗರಿಕರನ್ನ ಸ್ಥಳಾಂತರ ಮಾಡಲು ಫ್ರಾನ್ಸ್ ಕೂಡ ಮುಂದಾಗಿರುವಂತದ್ದು.
ಇಸ್ರೇಲ್ಗೆ ಎ ಫೋರ್ ಹಂಡ್ರೆಡ್ ಎಂ ಈ ಒಂದು ವಿಮಾನವನ್ನ ಕಳಿಸಲಾಗಿರುವಂಥದ್ದು. ಇಸ್ರೇಲ್ನಲ್ಲಿರುವಂತಹ ಫ್ರಾನ್ಸ್ನ ನಾಗರಿಕರನ್ನ ಸುರಕ್ಷಿತವಾಗಿ ಫ್ರಾನ್ಸ್ಗೆ ಮತ್ತೆ ಕರೆಸ್ಕೊಳ್ಬೇಕು ಎನ್ನುವಂತಹ ನಿರ್ಧಾರವನ್ನು ಮಾಡಿರುವಂಥದ್ದು. ಹೀಗಾಗಿ ಸುರಕ್ಷಿತವಾಗಿ ಕರೆಸ್ಕೊಳ್ಳೋಕೆ ಎಲ್ಲಾ ರೀತಿಯ ತಯಾರಿಯನ್ನ ಕೂಡ ಮಾಡ್ಕೊಳ್ತಾ ಇದೆ. ನೋಡಿ, ನಮ್ಮ ಭಾರತ ಬಂದರೂ ಅಷ್ಟೇನೆ, ಇಸ್ರೇಲ್ ಆಗಿರ್ಬೋದು, ಇರಾನ್ ಆಗಿರ್ಬೋದು, ಎರಡೂ ರಾಷ್ಟ್ರಗಳಲ್ಲಿರುವಂತಹ ಭಾರತೀಯರು ಫಸ್ಟ್ ಸೇಫ್ ಆದ್ರ ಅಂತ ನೋಡುತ್ತೆ. ಅದೇ ರೀತಿ ಬೇರೆ ರಾಷ್ಟ್ರಗಳು ಕೂಡ ನಮ್ಮವರನ್ನ ಸೇಫ್ ಮಾಡ್ಕೋಬೇಕು ಎನ್ನುವಂತಹ ದೃಷ್ಟಿಯಿಂದ ಅವರನ್ನ ಅಲ್ಲಿಂದ ನಮ್ಮ ರಾಷ್ಟ್ರಕ್ಕೆ ಕರ್ಕೊಂಡು ಬರುವಂತಹ ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದೆ. ಅದೇ ರೀತಿ ಫ್ರಾನ್ಸ್ ಕೂಡ. ಇರಾನ್ ಮತ್ತು ಇಸ್ರೇಲ್ ನಡುವೆ ಸಂಘರ್ಷ ತೀವ್ರಗೊಳ್ತಾ ಇದೆ ಕ್ಷಣ ಕ್ಷಣಕ್ಕೂ ಕೂಡ. ಇನ್ನ ನಾಳೆ ರಾಷ್ಟ್ರೀಯ ಭದ್ರತಾ ತಂಡದ ಜೊತೆ ಟ್ರಂಪ್ ಒಂದು ಸಭೆಯನ್ನ ಕೂಡ ನಡೆಸುತ್ತಿದ್ದಾರೆ. ಆ ಒಂದು ಸಭೆ ಭಾರಿ ಕುತೂಹಲವನ್ನ ಕೂಡ ಮೂಡಿಸಿದೆ. ಏನೆಲ್ಲಾ ಚರ್ಚೆ ಆಗಬಹುದು? ಇರಾನ್ ಮೇಲೆ ಮತ್ತೆ ದಾಳಿಗೆ ಅಮೆರಿಕ ಅಧ್ಯಕ್ಷರಿಗೆ ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಟ್ರಂಪ್ ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರಾ? ಇನ್ನು ಅಮೆರಿಕ ಅಟ್ಯಾಕ್ ನಂತರವೂ ಕೂಡ ಇರಾನ್ ಮಾತು ಕೇಳ್ತಾ ಇಲ್ಲ, ಇನ್ನು ಧಮಕಿ ಹಾಕ್ತಾ ಇದೆ. ಇಸ್ರೇಲ್ ಮತ್ತು ಅಮೆರಿಕಕ್ಕೆ ಧಮಕಿ ಹಾಕಿದೆ ಈಗಾಗಲೇ ಇರಾನ್. ಎರಡೂ ರಾಷ್ಟ್ರಗಳನ್ನ ನಾನು ಬಿಡಲ್ಲ, ಸಮಾಪ್ತಿ ಮಾಡೇ ಮಾಡ್ತೀನಿ ಎನ್ನುವಂತಹ ಒಂದು ಘೋಷವಾಕ್ಯವನ್ನ ನುಡಿದಿದ್ದಾರೆ ಇರಾನ್ನ ಸರ್ವೋಚ್ಚ ನಾಯಕ ಅಯತುಲ್ಲಾ ಅಲಿ ಖಮೇನಿ ಅವರು. ಹೀಗಾಗಿ ಅಮೆರಿಕ ಇರಾನ್ನ ಯಾವ ದೃಷ್ಟಿಯಿಂದ ನೋಡ್ತಾ ಇದೆ, ಹಾಗೆ ಇರಾನ್ ಮೇಲೆ ಮತ್ತೆ ದಾಳಿಯನ್ನ ಮಾಡಬಹುದಾ ಕಾದ್ ನೋಡ್ಬೇಕಾಗತ್ತೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.